ಎಲ್ಲರಿಗೂ ನಮಸ್ಕಾರ. Super mom Aruna ಚಾನಲ್ಗೆ ಸ್ವಾಗತ. ಶ್ರಾವಣ ಮಾಸ ಬಂತಂದರೆ ಸಾಕು, ಹೆಣ್ಮಕ್ಳಿಗೆಲ್ಲ ತುಂಬಾ ಖುಷಿ. ಯಾಕೆಂದರೆ ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದಲ್ಲೇ ಬರೋದು. ಈ ಸಾರಿ ಶ್ರಾವಣ ಮಾಸ ಎರಡನೇ ಶುಕ್ರವಾರ ಮಾಡಬೇಕಾ, ಮೂರನೇ ಶುಕ್ರವಾರ ಮಾಡಬೇಕಾ ಅಂತ ಇದೆ. ಯಾಕಂದರೆ ನಾವು ಪ್ರತಿ ವರ್ಷ ಕೂಡ ಎರಡನೇ ಶುಕ್ರವಾರನೇ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಬಂದಿದ್ದೀವಿ. ಬಟ್ ಈ ಸಾರಿ ಒಂದು ಕ್ಯಾಲೆಂಡ್ರಲ್ಲಿ 1ನೇ ತಾರೀಕು ಎರಡನೇ ಶುಕ್ರವಾರ ಅಂತ ಇದೆ. ಇನ್ನೊಂದು ಕ್ಯಾಲೆಂಡ್ರಲ್ಲಿ, ಕೆಲವು ಕ್ಯಾಲೆಂಡರ್ಗಳಲ್ಲಿ 8ನೇ ತಾರೀಕು ಶುಕ್ರವಾರ ಅಂತ ಇದೆ, ಮೂರನೇ ಶುಕ್ರವಾರ ಅಂತ ಇದೆ. ಯಾವತ್ತು ಮಾಡಬೇಕು ಅಂತ ಬಹಳ ಜನಕ್ಕೆ ಗೊಂದಲ ಇದೆ. ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮುಂಚೆ ಶ್ರಾವಣ ಮಾಸ ಬಂತಂದ್ರೆ ಶ್ರಾವಣ ಮಾಸದಲ್ಲಿ ಬರುವಂತ ಎಷ್ಟು ಶುಕ್ರವಾರ, 4 ಬಂದ್ರೆ 4, 5 ಬಂದ್ರೆ 5, ಅಷ್ಟು ಶುಕ್ರವಾರ ಕೂಡ ಸಂಪತ್ತು ಶುಕ್ರವಾರ ಅಂತೇಳಿ ಅಷ್ಟು 4 ವಾರ ಬಂದ್ರೆ 4 ವಾರ, 5 ವಾರ ಬಂದ್ರೆ 5 ವಾರ ಪೂಜೆ, ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಬಂದಿದ್ರು. ನಮ್ಮ ಮನೇಲಿ ಕೂಡ ಹಾಗೆ, ನಾನು ಚಿಕ್ಕವಳಿದ್ದಾಗಿಂದ ಕೂಡ, ಅಂದ್ರೆ ನನಗೆ ನೆನಪು ಬಂದಾಗಿಂದ ಕೂಡ ನಮ್ಮ ಮನೇಲಿ ಸಂಪತ್ ಶುಕ್ರವಾರ ಅಂತ ಶ್ರಾವಣ ಮಾಸದಲ್ಲಿ ಎಷ್ಟು ವಾರ ಬಂದ್ರೆ ಅಷ್ಟು ವಾರ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇದ್ರು. ಕೊನೆ ವಾರದಲ್ಲಿ ಸೀರೆಯನ್ನ ಮುಂದ್ಗಡೆ ಇಟ್ಟು ಈ ರೀತಿ ಅಲಂಕಾರ ಎಲ್ಲ ಈಗ ಒಂದು 20-30 ವರ್ಷದಿಂದ ವರಮಹಾಲಕ್ಷ್ಮಿ ಪೂಜೆ ಅನ್ನೋದು ಮಾಡ್ತಾ ಬಂದಿದ್ದೀವಿ. ಅಷ್ಟಕ್ಕೂ ಮುಂಚೆ ಸಂಪತ್ತು ಶುಕ್ರವಾರ ಅಂತೇಳಿ 4 ವಾರ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇದ್ರು. ಪ್ರತಿ ಶುಕ್ರವಾರ ಬ್ಲೌಸ್ ಪೀಸ್ ಏರ್ಸಿ, ಕುಬ್ಸದ ಕಣ ಏರ್ಸಿ ಪೂಜೆ ಮಾಡ್ತಾ ಇದ್ರು. ಲಾಸ್ಟ್ ವಾರದಲ್ಲಿ ಸೀರೆಯನ್ನ ಮುಂದ್ಗಡೆ ಇಟ್ಟು ಈ ರೀತಿ ಉಡ್ಸೋದು ಅದೆಲ್ಲ ಇರಲಿಲ್ಲ ನಮ್ಮ ಮನೇಲಿ. ಜಸ್ಟ್ ಈಗ ಮುಂದ್ಗಡೆ ಇಟ್ಟು ನೈವೇದ್ಯ ಎಲ್ಲ ಸೇಮ್ ಇದೇ ರೀತಿ ಹೇಗೆ ಪೂಜೆ ಮಾಡ್ತೀವಲ್ಲ ಇದೇ ರೀತಿ 5 ರೀತಿ ನೈವೇದ್ಯ, 5 ರೀತಿ ಹಣ್ಣು, ಹೂವು ಎಲ್ಲ, ಕಾಯಿ, ಕರ್ಪೂರ, ಇದೇ ರೀತಿ ಪೂಜೆ. ಬಟ್ ಸೀರೆನ ಮಾತ್ರ ಹಾಗೆ ಮುಂದ್ಗಡೆ ಇಟ್ಟು ಲಾಸ್ಟ್ ವಾರದಲ್ಲಿ ಮಾಡ್ತಾಯಿದ್ರು. ಆಮೇಲೆ ಬರ್ಬರ್ತಾ ಏನಂದ್ರು, ಲಾಸ್ಟ್ ವಾರ ಮಾಡಬಾರ್ದು, ಮೂರನೇ ವಾರ ಮಾಡಿದ್ರೆ ಚೆನ್ನಾಗಲ್ಲ ಅಂತೇಳಿ ಯಾರೋ ಹೇಳಿದ್ರಂತ ನಮ್ಮ ಮನೇಲಿ. ಆವಾಗಿಂದ ಇನ್ನೂ ಅವಾಗೂ ಕೂಡ ನಾನು ಚಿಕ್ಕವಳೇ ಇದ್ದೆ, ಅವಾಗೂ ಕೂಡ ಮೂರನೇ ಶುಕ್ರವಾರ ಈ ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೆ, ಅಂದರೆ ಸೀರೆ ಏರಿಸಿ ಪೂಜೆ, 5 ರೀತಿಯ ಭಕ್ಷ್ಯಗಳನ್ನು ಮಾಡಿಕೊಂಡು ಹೋಳಿಗೆ ಮಾಡಿಕೊಂಡು ಪೂಜೆ ಮಾಡೋರು. ಮತ್ತೆ 4ನೇ ಶುಕ್ರವಾರ, 5ನೇ ಶುಕ್ರವಾರ ಯಥಾ ಪ್ರಕಾರ ಬ್ಲೌಸ್ ಪೀಸ್ ಏರಿಸಿ ಸೀರಾ ಇಷ್ಟು ಏನಾದರೂ ನೈವೇದ್ಯಕ್ಕೆ ಮಾಡಿ ಬ್ಲೌಸ್ ಪೀಸ್ ಏರಿಸಿ ಪೂಜೆ ಮಾಡೋರು. ಬರ್ಬರ್ತಾ ಏನಾಯಿತು, ಈ ಬೆಂಗಳೂರು ಕಡೆ ಆ ಕಡೆ ಎಲ್ಲ ಎರಡನೇ ವಾರನೇ, ಅಂದರೆ ಹುಣ್ಣಿಮೆಯ ಹತ್ರದಲ್ಲಿ ಯಾವ ಶುಕ್ರವಾರ ಬರುತ್ತಲ್ಲ, ಹುಣ್ಣಿಮೆ ಒಳಗ ಮಾಡಿದ್ರೆ ಚೆನ್ನಾಗಿ ಅಂತೇಳಿ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಅಂತ ಬಂತು. ಆಗ ಎರಡನೇ ಶುಕ್ರವಾರ ಹುಣ್ಣಿಮೆ ಒಳಗ ಯಾವುದೇ ಪೂಜೆ ಮಾಡಿದ್ರೆ ಚೆನ್ನಾಗಲ್ಲ, ಹಾಗಾಗಿ ಎರಡನೇ ಶುಕ್ರವಾರ ಸೀರೆ ಏರಿಸಿ ಈ ರೀತಿ ಲಕ್ಷ್ಮೀ ಪೂಜೆ ಮಾಡೋದು. ಮತ್ತೆ ಈಗ ಏನಾಗಿದೆ ಅಂದ್ರೆ ಎರಡನೇ ಶುಕ್ರವಾರನೇ ವರಮಹಾಲಕ್ಷ್ಮಿ ಪೂಜೆ ಅಂತೇಳಿ ಎಲ್ರಿಗೂ ಗೊತ್ತಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ನಾವು ಕೂಡ ಎರಡನೇ ಶುಕ್ರವಾರನೇ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡ್ತಾ ಬಂದಿದ್ದೀವಿ.
ಈ ಸಾರಿ ಏನಪ್ಪಾ ಅಂತಂದ್ರೆ ಮೂರನೇ ಶುಕ್ರವಾರ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಅಂತ ಕೂಡ ಕೆಲವು ಕ್ಯಾಲೆಂಡರಲ್ಲಿ ಕೊಟ್ಟಿದ್ದಾರೆ. ಅದು ಯಾಕೆ ಅವತ್ತು ಮಾಡ್ಬೇಕಾ ಇವತ್ತು ಮಾಡ್ಬೇಕಾ, ನಾವು ಪ್ರತಿ ವರ್ಷ ಎರಡನೇ ಶುಕ್ರವಾರ ಮಾಡ್ಕೊಂತ ಬಂದಿದ್ದೀವಿ, ಈ ಸಾರಿ ಮೂರನೇ ಶುಕ್ರವಾರ ಮಾಡ್ಬೋದಾ ಅಂತ ಕೆಲವ್ರು ಜನ ಕೇಳ್ತಾ ಇದ್ರು. ಇನ್ನು ಮೂರನೇ ಶುಕ್ರವಾರ ಅಂತ ಬಂದಿದೆ, ಎರಡನೇ ಶುಕ್ರವಾರ ಮಾಡೇಬಾರ್ದೇನೋ ಅಂತ ಕೆಲವು ಜನ ಕೇಳಿದ್ರು. ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಈ ಸಾರಿ ಮೂರನೇ ಶುಕ್ರವಾರ ಬಂದಿದೆ ಅಂತಂದ್ರೆ, ನಾವು ಯಾವಾಗಲೂ ಮಾಡ್ತಾ ಇರೋದು ಹುಣ್ಣಿಮೆಗಿಂತ ಹತ್ತಿರದಲ್ಲಿ ಇರುವಂಥ ವಾರ. ಶುಕ್ರವಾರ ಮೂರನೇ ಶುಕ್ರವಾರ ಆದರೆ ಶನಿವಾರನೇ ಹುಣ್ಣಿಮೆ. ಹುಣ್ಣಿಮೆ ಬಂದು ಶುಕ್ರವಾರ ದಿನ ಮಧ್ಯಾಹ್ನದಿಂದನೇ ಹುಣ್ಣಿಮೆ ಗಳಿಗೆಗಳು ಸ್ಟಾರ್ಟ್ ಆಗುತ್ತೆ. ಈ ಹುಣ್ಣಿಮೆ ಶ್ರವಣ ನಕ್ಷತ್ರ ಇರುತ್ತಲ್ಲ, ಯಾವುದೇ ಹುಣ್ಣಿಮೆ ಆಗಲಿ ಯಾವ ನಕ್ಷತ್ರದಲ್ಲಿ ಬರುತ್ತೋ ಅದೇ ಆ ಮಾಸದ ಹೆಸರಾಗಿರುತ್ತೆ. ಈಗ ಶ್ರವಣ ನಕ್ಷತ್ರದಲ್ಲಿ ಬರೋದ್ರಿಂದ ಇದು ಶ್ರಾವಣ ಮಾಸ. ಜ್ಯೇಷ್ಠ ನಕ್ಷತ್ರ ಬಂದ್ರೆ ಜ್ಯೇಷ್ಠ ಮಾಸ. ಹಾಗೆ 12 ಮಾಸಗಳು ಕೂಡ 12 ನಕ್ಷತ್ರಗಳ ಪ್ರಕಾರನೇ ಮಾಸಗಳು ಬರುತ್ತೆ. ಶ್ರಾವಣ ಮಾಸ, ಶ್ರಾವಣ ನಕ್ಷತ್ರ ಯಾಕೆ ಶ್ರೇಷ್ಠವಾಗಿದ್ದು ಅಂತಂದ್ರೆ ಈ ನಕ್ಷತ್ರದಲ್ಲೇ ವಿಷ್ಣು ಹುಟ್ಟಿದಾನೆ ಅಂತ ಒಂದು ಕೂಡ ಹೇಳ್ತಾರೆ. ಅದಕ್ಕಾಗಿ ಶುಕ್ರವಾರ ದಿನ ಮಾಡಿದ್ರೆ ಬೆಳಗ್ಗೆ ಶುಕ್ರವಾರ ಲಕ್ಷ್ಮೀ ಪೂಜೆನೂ ಮಾಡ್ಬೋದು. ಆಗದೆ ಇರೋರು ಸಾಯಂಕಾಲ ಮಾಡಿದ್ರು ಕೂಡ ಹುಣ್ಣಿಮೆಗೆ ಗಳಿಗೆಗಳು ಸೇರ್ತಾವಲ್ಲ, ಹಾಗಾಗಿ ಹುಣ್ಣಿಮೆಗಿಂತ ಹಿಂದಿನ ವಾರ ಮಾಡಿದ್ರೆ ಚೆನ್ನಾಗಿ, ಯಾವತ್ತು ಒಂದು ಒಳ್ಳೆ ಮುಹೂರ್ತ ಇದೆ ಅಂತ ಮೂರನೇ ಶುಕ್ರವಾರ 8ನೇ ತಾರೀಕು ಅಂತ ಹೇಳಿದ್ದಾರೆ. ಮೂರನೇ ಶುಕ್ರವಾರ 8ನೇ ತಾರೀಕು ಕೆಲವು ಹೆಣ್ಮಕ್ಳಿಗೆಲ್ಲ ಪೀರಿಯಡ್ ಇರುತ್ತೆ. ಅಂಥವ್ರು ಮೂರನೇ ಶುಕ್ರವಾರ ಬರುತ್ತೆ ಅನ್ನೋದಾದ್ರೆ ಅವರು ಖಂಡಿತ ಎರಡನೇ ಶುಕ್ರವಾರ ನೀವು ಲಕ್ಷ್ಮೀ ಪೂಜೆನ ಮಾಡ್ಬೋದು. ಹಾಗೆ ನೀವು ಕೆಲಸ ಕಾರ್ಯಗಳಿದಾವೆ, ಎಲ್ಲಿಗಾದ್ರೂ ಹೋಗ್ಲೇಬೇಕು ನಾವು ಅವತ್ತು ಮೂರನೇ ಶುಕ್ರವಾರ ನಾವು ಇರೋದಿಲ್ಲ ಅನ್ನೋದಾದ್ರೆ ಅವರು ಕೂಡ ಎರಡನೇ ಶುಕ್ರವಾರ ಖಂಡಿತ ಮಾಡ್ಬೋದು. ಅದರಲ್ಲಿ ತಪ್ಪೇನೂ ಇಲ್ಲ. ಅನುಕೂಲ ಇತ್ತು, ಎಲ್ಲ ರೀತಿಯಿಂದ ಅನುಕೂಲ ಇತ್ತಂದ್ರೆ ನೀವು ಮೂರನೇ ಶುಕ್ರವಾರ ಮಾಡ್ಕೊಂಡ್ರು ಕೂಡ ತುಂಬಾ ಒಳ್ಳೇದೇ. ನಮಗೆ ಮೂರನೇ ಶುಕ್ರವಾರ ಮತ್ತೆ ಎರಡನೇ ಶುಕ್ರವಾರ ಎರಡೂ ನಮ್ಗೆ ಅವತ್ತು ಅನುಕೂಲ ಆಗಲ್ಲ. ಕೆಲವು ಸೂತಕ ಇರ್ತದೆ, ಅಂದ್ರೆ ನಾವು ಮುಡ್ಚೆಟ್ಟು ಅಂತೀವಲ್ಲ, ಯಾರಾದ್ರೂ ಸತ್ತಿರ್ತಾರ ಅಥವಾ ಡೆಲಿವರಿ ಆಗಿರುತ್ತೆ, ಏನಾದರೂ ಸೂತಕ ಅಥವಾ ಮುಡ್ಚೆಟ್ಟು ಅಂತ ಹೇಳ್ತೀವಲ್ಲ, ಅವು ಬಂದಾಗ ಪೂಜೆ ಮಾಡಕ್ ಬರಲ್ಲ ಮನೇಲಿ. ಇದು ವ್ರತಕತೆ ಪೂಜೆ ಅಂತ ಹೇಳ್ತೀವಲ್ಲ, ಅದಕ್ಕಾಗಿ ನೀವು ಎರಡನೇ ಶುಕ್ರವಾರ ಮೂರನೇ ಶುಕ್ರವಾರ ತಪ್ಪಿತು ಅಂತ ಇಟ್ಕೊಳ್ಳಿ, ನಾಲ್ಕನೇ ಶುಕ್ರವಾರ ಕೂಡ ಈ ಲಕ್ಷ್ಮೀ ಪೂಜೆನ ಮಾಡ್ಕೋಬಹುದು, ಅದರಲ್ಲಿ ಏನೂ ತಪ್ಪಿಲ್ಲ. ಒಟ್ಟು ಶ್ರಾವಣ ಮಾಸ 5 ಶುಕ್ರವಾರ ಬಂದವಲ್ಲ ಈ ಸಾಲಿ, ಯಾವುದೇ ಶುಕ್ರವಾರ ನೀವು ಲಕ್ಷ್ಮೀ ಪೂಜೆ ಮಾಡ್ಕೊಂಡ್ರು ಕೂಡ ತುಂಬಾನೇ ಒಳ್ಳೇದು. ಅನುಕೂಲ ಆಯಿತು ಅಂದ್ರೆ ಅಷ್ಟು ಶುಕ್ರವಾರಗಳನ್ನು ಕೂಡ ಪೂಜೆ ಮಾಡಿ. ಇಲ್ಲ ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ, ನಾಲ್ಕನೇ ಶುಕ್ರವಾರ ನಿಮ್ಗೆ ಯಾವತ್ತೂ ಅನುಕೂಲ ಆಗುತ್ತಲ್ಲ ಅವತ್ತು ಶ್ರದ್ಧಾ ಭಕ್ತಿಯಿಂದ ನಿಷ್ಠೆಯಿಂದ ಪೂಜೆನ ಮಾಡಿ. ಮುಖ್ಯವಾಗಿ ಹೇಳ್ತಾ ಇದ್ದಾರೆ, ಶ್ರದ್ಧೆಯಿಂದ ಈ ಪೂಜೆನ ಮಾಡಬೇಕು. ನಾವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀವೋ ಅಷ್ಟು ನಿಮಗೆ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅದು ಯಾವುದು ಸುಳ್ಳಲ್ಲ. ನೀವು ಯಾವುದೇ ವಾರ ಮಾಡಿ, ನಿಮ್ಗೆ ಅನುಕೂಲ ಇರೋ ದಿನ ಮಾಡಿ. ಅನುಕೂಲ ಇತ್ತು ಖಂಡಿತ ಮೂರನೇ ಶುಕ್ರವಾರನೇ ಮಾಡಿ, ಏನು ಪರವಾಗಿಲ್ಲ. ಎರಡನೇ ಶುಕ್ರವಾರ ಮಾಡಿ ಪರವಾಗಿಲ್ಲ, ನಾಲ್ಕನೇ ಶುಕ್ರವಾರ ಮಾಡಿ ಪರವಾಗಿಲ್ಲ.
ಯಾಕೆ ಹೇಳ್ತಂದ್ರೆ ಅವತ್ತಿನ ದಿನ ಹುಣ್ಣಿಮೆ ಕೂಡಿ ಬರೋದ್ರಿಂದ ಅವತ್ತು ನಾವು ಮೂರನೇ ಶುಕ್ರವಾರ ಅಂತ ಕೆಲವು ಕ್ಯಾಲೆಂಡರ್ಗಳಲ್ಲಿ ಮಾಡಿದ್ದಾರೆ. ಅವತ್ತು ಅನುಕೂಲ ಇತ್ತಂದ್ರೆ ಖಂಡಿತ ಅವತ್ತೇ ಮಾಡಿ. ಅವತ್ತು ಅನುಕೂಲ ಇಲ್ಲ ಅಂತಂದ್ರೆ ಮುಂದಿನ ಶುಕ್ರವಾರಗಳಲ್ಲಿ ಕೂಡ ಈ ಪೂಜೆಯನ್ನ ಮಾಡ್ಕೋಬಹುದು, ಏನೂ ತಪ್ಪಿಲ್ಲ. ನೀವೇನು ಗೊಂದಲಕ್ಕೆ ಒಳಗಾಗಬೇಡಿ, ಶ್ರದ್ಧಾ ಭಕ್ತಿಯಿಂದ ಮಾಡಿ. ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವರಮಹಾಲಕ್ಷ್ಮಿ ಪೂಜೆನ ಹೇಗೆ ಮಾಡಬೇಕು, ಹೇಗೆ ಕಳಸ ಪ್ರತಿಷ್ಠಾಪನೆ ಮಾಡಬೇಕು, ಹಾಗೆ ವಿಸರ್ಜನೆ ಮಾಡಿದ್ಮೇಲೆ ಆ ಸಾಮಾನುಗಳನ್ನ ಏನು ಮಾಡಬೇಕು ಅಂತ ಕೆಲವ್ರಿಗೆ ಇರುತ್ತಲ್ಲ, ಅವೆಲ್ಲ ಕೂಡ ಒಂದೊಂದು ವಿಡಿಯೋ ಮಾಡಿ ಲಾಸ್ಟ್ ಇಯರ್ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಚಾನಲ್ ಒಳಗೆ ಹೋಗಿ ಆ ವಿಡಿಯೋಗಳನ್ನು ನೋಡ್ಬೋದು. ಸಾಧ್ಯ ಆದರೆ ಈ ವರ್ಷ ಕೂಡ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಪೂರ್ವ ಸಿದ್ಧತೆ ಹೇಗೆ ಮಾಡ್ಕೋಬೇಕು, ಏನೇನು ಸಾಮಾನುಗಳನ್ನು ತಗೋಬೇಕು ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಆದಷ್ಟು ನನಗೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ತಿಳಿಯಾರ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಮೂರನೇ ಶುಕ್ರವಾರ, ಎರಡನೇ ಶುಕ್ರವಾರ ಎಲ್ರಿಗೂ ಕನ್ಫ್ಯೂಸ್ ಇದ್ದೇ ಇದೆ. ನಾವು ಪ್ರತಿ ವರ್ಷ ಎರಡನೇ ಶುಕ್ರವಾರನೇ ಮಾಡ್ಕೊತ ಬಂದಿದ್ದೀವಿ. ಈ ಸಾರಿ ಮೂರನೇ ಶುಕ್ರವಾರ ಹೇಗೆ ಮಾಡಬೇಕು ಅಂತಲೂ ಕೆಲವ್ರಿಗೆ ಕನ್ಫ್ಯೂಷನ್ ಇರುತ್ತೆ. ನೀವು ಆ ರೀತಿ ಏನೂ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಅಷ್ಟು ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.